Hi, hello hello hello, welcome to my YouTube channel. ಇವತ್ತಿನ ಟಾಪಿಕ್ ಏನಂದರೆ most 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 very very important. ಏನು ಟಾಪಿಕ್ಕು? ವಿತೌಟ್ ಕೋಚಿಂಗ್ ಅಂದರೆ ಕೋಚಿಂಗ್ ಇಲ್ಲದೇನೂ ಕೂಡ ನೀವು ಎಕ್ಸಾಮನ್ನು ಪಾಸ್ ಮಾಡಬಹುದಾ ಅಂತ ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟು ಎಕ್ಸಾಮನ್ನು ಪಾಸ್ ಮಾಡಬಹುದು. ಅದನ್ನು ಹೇಗೆ ಓದಬೇಕು, ಏನನ್ನು ಓದಬೇಕು, ಏನು ಓದಬಾರ್ದು, ಕರೆಂಟ್ ಅಫೇರ್ಸನ್ನು ಯಾವ ರೀತಿಯಾಗಿ ಓದಬೇಕು, ಎಲ್ಲನೂ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಸ್ವಲ್ಪ ತಾಳ್ಮೆಯಿಂದ ಕೇಳ್ಕೊಳ್ಳಿ. ಇವಾಗ ಕೋಚಿಂಗ್ ಸೆಂಟ್ರ್ ಉದ್ದೇಶ, ಕೋಚಿಂಗ್ ಸೆಂಟರ್ ತೆಗೆಯುವ ಉದ್ದೇಶ ನಿಮ್ಮ ತಲೆಯಲ್ಲಿರಲಿ. ಕೋಚಿಂಗ್ ಸೆಂಟ್ರ್ ಯಾಕೆ ತೆಗಿತಾರೆ? ದುಡ್ಡು ಮಾಡಲಿಕ್ಕೆ. ಅದು ಒಂದು ಬಿಸ್ನೆಸ್, ಅದು ನಿಮ್ಮ ತಲೆಯಲ್ಲಿರಲಿ. ಯಾರ್ಯಾರು ಕೋಚಿಂಗ್ ಸೆಂಟರ್ ತೆಗಿತಾರಲ್ಲ, ಇವಾಗ ನೋಡ್ಕೊಳ್ಳಿ, ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಒಂದೊಂದು ಬ್ಯಾಚ್ ಮುಗಿಸ್ತಾರಲ್ಲ, ಅವರೆಲ್ಲರೂ ಮಾಡ್ತಾಯಿರೋದು ಬಿಸ್ನೆಸ್ಸಿಗೋಸ್ಕರ. ನೀವು ಯಾವುದೇ ಒಂದನ್ನು ಎಕ್ಸಾಮನ್ನು ಪಾಸ್ ಮಾಡಲಿಕ್ಕೆ ನಿಮಗೆ ಕನಿಷ್ಠ ಅಂದರೂ ಒಂದು ಆರರಿಂದ ಏಳು ತಿಂಗಳು ಎಲ್ಲನೂ ಸಿಲಬಸ್ ಕಂಪ್ಲೀಟಾಗಿ ಓದಬೇಕಂದ್ರೆ ಆರು ಏಳು ತಿಂಗಳು ಬೇಕಾಗುತ್ತೆ. ಇವರು ಕೋಚಿಂಗ್ ಸೆಂಟ್ರದವ್ರು ಏನು ಮಾಡ್ತಾರೆ ರೀ, ವರ್ಷದಲ್ಲಿ ನಾವು ಇಷ್ಟು ದುಡ್ಡು ಮಾಡಬೇಕು, ವರ್ಷದಲ್ಲಿ ನಾಲ್ಕೈದು ಬ್ಯಾಚನ್ನು ಮಾಡಬೇಕು, ಅದರಿಂದ ನಮಗೆ ಇಷ್ಟು. ನೀವು ಅಂದ್ಕೊಂಡಿರ್ಬೋದು ಕೋಚಿಂಗ್ ಸೆಂಟ್ರದವರು ವರ್ಷಕ್ಕೆ ಎಷ್ಟು ತೆಗಿಬೋದು ಅಂತ. ನಾನು ಎಲ್ಲ ಕೋಚಿಂಗ್ ಸೆಂಟ್ರನ್ನ ನೋಡಿದ್ದೀನಿ, ಎಲ್ಲ ಕಡೆ ಎನ್ಕ್ವೈರಿ ಕೂಡ ಮಾಡಿದ್ದೀನಿ. ಅವರು ಕೋಟಿ ಕೋಟಿ ಕೋಟಿನ ಅವರ ಉದ್ದೇಶ ಇರೋದು, ವರ್ಷದಲ್ಲಿ ನಾನು ಇಷ್ಟು ಕೋಟಿಯನ್ನು ಗಳಿಸಬೇಕು. ಅದು ನಿಮ್ಮ ತಲೆಯಲ್ಲಿ. ವಿದ್ಯಾರ್ಥಿಗಳಿಗೆ ಮಾಡುವಂಥ ಅತ್ಯಂತ ದೊಡ್ಡದಾದಂಥ ಮೋಸ. ಇನ್ನೊಂದು, ಕರ್ನಾಟಕದಲ್ಲಿರುವಂಥ ಎಲ್ಲ ಕೋಚಿಂಗ್ ಸೆಂಟ್ರಿಗೆ ಕೂಡ ಒಂದು ಓಪನ್ ಚಾಲೆಂಜ್ ಏನಪ್ಪ ಅಂತಂದರೆ, ನಿಮ್ಮ ಹತ್ರ ಇವಾಗ ಒಂದು ನೂರು ಜನ ಅಡ್ಮಿಷನ್ ತೊಗೊಂಡಿದ್ದಾರೆ ಅಂದ್ಕೊಳ್ಳಿ. ಅದರಲ್ಲಿ ಎಷ್ಟು ಜನ ಫೇಲ್ ಆಗಿದ್ದಾರೆ, ಎಷ್ಟು ಜನ ಪಾಸ್ ಆಗಿದ್ದಾರೆ, ಅದನ್ನು ಯಾವತ್ತಾರು ಲಿಸ್ಟ್ ಹಾಕಿದರೆ ಏನೋ ಒಂದು ನಾಲ್ಕು ಜನ ಪಾಸ್ ಆಗಿರ್ತಾರೆ, ಐದು ಜನ ಪಾಸ್ ಆಗಿರ್ತಾರೆ, ಅದನ್ನು ಮಾತ್ರ ಹಾಕ್ತಾರೆ. ಫೇಲ್ ಆದ್ರೆ ಗತಿ ಏನಪ್ಪ? ಫೇಲ್ ಆದರೆ ಎಲ್ಲಿ ಹೋಗ್ಬೇಕು? ಹಾಂ, ನೀವು ಮಾಡ್ತಾ ಇರೋದು ಇದೇ ವಿದ್ಯಾರ್ಥಿಗಳಿಗೆ ಮಾಡುವಂಥ ಮೋಸ. ಇನ್ನೊಂದು, ನೀವು ಈ ಥರ ಒಂದು ಮಾಡ್ಬೋದು ಏನಪ್ಪ ಅಂದರೆ, ಫೇಲ್ ಆಗಿರ್ತಾರಲ್ಲ ಅವ್ರ ದುಡ್ಡನ್ನು ವಾಪಸ್ ಕೊಡಿ, ಆಗಲ್ಲ. ಯಾಕೆ? ನಿಮ್ಮದಲ್ಲಿ ಬಿಸ್ನೆಸ್ ನಡೆಯಲ್ಲ. ಇದೇ ವಿದ್ಯಾರ್ಥಿಗಳು ನೀವು ಒಂದು ತಲೆಯಲ್ಲಿ ಇಟ್ಕೊಳ್ಬೇಕು. ನೆಕ್ಸ್ಟ್, ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಕ್ಲಾಸನ್ನು ಹಾಕ್ತಾರೆ. ಬೆಳಗ್ಗೆ ಪಾಲಿಟಿ ಜಿಯೋಗ್ರಫಿ ಸ್ಟಾರ್ಟ್ ಮಾಡಿದರೆ ಸಾಯಂಕಾಲ ರಾತ್ರಿ ಎಂಟಕ್ಕೆ ಒಂದು ಯಾವುದೋ ಎಕನಾಮಿ ಹಿಸ್ಟ್ರಿ ಹೇಳಿದರೆ, ಬೆಳಗ್ಗೆ ಪಾಲಿಟಿ ಜಿಯೋಗ್ರಫಿ ಹೇಳಿದ್ದನ್ನು ರಾತ್ರಿ ನೆನಪಿರಲ್ಲ. ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಕ್ಲಾಸ್ ಹಾಕಿದರೆ ಅವರು ಯಾವಾಗ ಊಟ ಮಾಡಬೇಕು, ಯಾವಾಗ ಮಲಗಬೇಕು, ಯಾವಾಗ ರಿವಿಷನ್ ಮಾಡಬೇಕು, ಆಗಲ್ಲ. ಮೂರರಿಂದ ನಾಲ್ಕು ತಿಂಗಳು ವಿದ್ಯಾರ್ಥಿಗಳು ನೀವು ಕೋಚಿಂಗ್ ಹೋದರೆ ನಿಮ್ಮ ಟೈಮು ಎಲ್ಲ ವೇಸ್ಟು, ದುಡ್ಡು ವೇಸ್ಟು. ಹತ್ತರಿಂದ ಹದಿನೈದು ಸಾವಿರ ಕೋಚಿಂಗ್ ಸೆಂಟ್ರ್ಗಳಿಗೆ ಕೊಟ್ಟು ಮತ್ತು room, P G, library etcetera etcetera ಸೇರಿ ಅದೊಂದು ಐದರಿಂದ ಆರು ಸಾವಿರ ತಿಂಗಳ ತಿಂಗಳ ಒಂದು ಹದಿನೈದರಿಂದ ಒಂದು ಹದಿನೈದು ಹದಿನಾರು ಸಾವಿರ ರೂಪಾಯಿ ಇಷ್ಟು ನಿಮ್ಮದು ವೇಸ್ಟ್ ಆಗೋದಂತೂ ಖಂಡಿತ. ಇದು ನಿಮ್ಮ ತಲೆಯಲ್ಲಿ. ವಿತೌಟ್ ಕೋಚಿಂಗ್ ನನ್ನನ್ನು ಕೇಳಿದ್ರೆ ಕೋಚಿಂಗ್ ಸೆಂಟ್ರಿಗೆ ಹೋಗಬೇಡಿ. ನೀವು ಟೆಕ್ಸ್ಟ್ ಬುಕ್ಕನ್ನು ತೆಗೆದುಕೊಳ್ಳಿ, ಒಳ್ಳೆ ಒಳ್ಳೆ ಬುಕ್ಸನ್ನು ತೆಗೆದುಕೊಳ್ಳಿ. ಯಾವುದೋ ಒಂದು ಎಕ್ಸಾಮ್, ಇವಾಗ ನೀವು F D A, S D A, P C, P S I ಯಾವುದು ಎಕ್ಸಾಮ್ಗೆ ಯಾವುದೋ ಎಕ್ಸಾಮ್ ಪ್ರಿಪೇರ್ ಆಗ್ತಾಯಿದ್ರೆ ಅಂದ್ಕೊಳ್ಳಿ, ಆ ಎಕ್ಸಾಮ್ಗೆ ಹಿಂದೆ ಐದು ಆರು ವರ್ಷದ ಹಿಂದೆ ಎಲ್ಲ ಕ್ವಶನ್ ಪೇಪರನ್ನು ತೆಗೆದು ಐದಾರು ವರ್ಷದ ಕ್ವಶನ್ ಪೇಪರನ್ನು ತೆಗೆದುಕೊಳ್ಳಿ ತೆಗೆದುಕೊಂಡು ಇವಾಗ ಪಾಲಿಟಿ ಓದ್ತಾ ಇದ್ದರೆ ಅಂದ್ಕೊಳ್ಳಿ, ಪಾಲಿಟಿಯಲ್ಲಿ ಫಂಡಮೆಂಟಲ್ ರೈಟ್ ಫಂಡಮೆಂಟಲ್ ರೈಟ್ ಮೇಲೆ ಪ್ರಿವಿಯಸ್ ಇಯರ್ ಎಕ್ಸಾಮಲ್ಲಿ ಯಾವ ರೀತಿಯಾದಂಥ ಕ್ವಶನನ್ನು ಕೇಳಿದ್ದಾರೆ ಅಂತ ನೋಡ್ಕೊಂಡ್ರೆ ನಿಮಗೇ ಗೊತ್ತಾಗುತ್ತೆ ನೆಕ್ಸ್ಟ್ ಇದ್ಮೇಲೆ ಯಾವ ರೀತಿಯಾದಂಥ ಕ್ವಶನನ್ನು ಕೇಳ್ಬೋದು, ನಾ ಯಾವ ರೀತಿಯಾಗಿ ಸ್ಟಡಿ ಮಾಡ್ಬೋದು. ನೀವು ಈ ರೀತಿ ಮಾಡಿದರೆ ನೀವು ಆರಾಮ್ಸೆ ಕೋಚಿಂಗ್ ಯಾರು ಇರ್ತಾರಲ್ಲ ಅವ್ರಿಗಿಂತ ಮುಂಚೆ ಕೂಡ ನೀವು ಜಾಬನ್ನು ತೆಗೆದುಕೊಳ್ಬೋದು. ಎಷ್ಟೋ ಜನ ಹೀಗೆ ಓದಿ ಪಾಸ್ ಆಗಿದ್ದಾರೆ. ನೀವು ಸುಮ್ಮನೆ ಕೋಚಿಂಗ್ ಸೆಂಟ್ರದವ್ರಿಗೆ ಹೋಗಿ ಸುಮ್ಮ ಸುಮ್ಮನೆ ಇನ್ನೊಬ್ರಿಗೆ ಯಾಕಪ್ಪ ಲಾಭ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಕೋಚಿಂಗ್ ಸೆಂಟ್ರ್ ಕೋಚಿಂಗ್ ಸೆಂಟ್ರ್ ತೆಗೆಯೋರು ಯಾರಪ್ಪ? ನಿಮಗೆ ಟೀಚ್ ಮಾಡತ್ತಾರಲ್ಲ ಅವ್ರು ಯಾರು? ಎಕ್ಸಾಮಲ್ಲಿ ಫೇಲಾಗಿ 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 ಏನೂ ಮಾಡದೆ ಏನೋ ಒಂದು ಮಾಡ್ಬೇಕಲ್ಲ. ಆಯಿತು, ಒಂದು ಯಾವುದೋ ಟೆಕ್ಸ್ಟ್ ಬುಕ್ ತೊಗೊಂಡು ಒಂದು ಯಾವುದೋ ಫೋನ್ ಹಿಡ್ಕೊಂಡು ನಿಮಗೆ ಟೀಚ್ ಮಾಡ್ತಾರೆ ಅಷ್ಟೇ. ಎಕ್ಸಾಮಲ್ಲಿ ಫೇಲಾಗಿ ಫೇಲಾಗಿ ಏನೂ ಮಾಡದೆ ಈಗ ಯಾರಾದರೂ ಎಕ್ಸಾಮ್ ಪಾಸ್ ಆದವ್ರು ಬಂದು ನಿಮ್ಗೆ ಟೀಚ್ ಮಾಡ್ತಾರಾ? ಇಲ್ಲ. ಪಾಸ್ ಆದವರ ಹೆಸರಿನಲ್ಲಿ ಕೋಚಿಂಗ್ ಸೆಂಟ್ರನ್ನು ತೆಗೆದು ನಿಮಗೆ ಮೋಸ ಮಾಡ್ತಾಯಿದ್ದಾರೆ. ಎಕ್ಸಾಮಲ್ಲಿ ಫೇಲ್ ಆದವರೇ ನಿಮಗೆ ಟೀಚ್ ಮಾಡ್ತಾ ಇರೋದು. ಇದು ನಿಮ್ಮ ತಲೆಯಲ್ಲಿ ಇರಲೇಬೇಕು. ಅದಕ್ಕೋಸ್ಕರ ನೀವು ಇನ್ನೊಂದು ಕೋಚಿಂಗ್ ಸೆಂಟ್ರಿಗೆ ಹೋದರೆ ಯಾರಾದರೂ ಆರರಿಂದ ಏಳು ತಿಂಗಳು ಎಂಟು ತಿಂಗಳು ನಿಮ್ಗೆ ಕಂಪ್ಲೀಟಾಗಿ ದಿನಕ್ಕೆ ಒಂದು ನಾಲ್ಕು, ಬೆಳಗ್ಗೆ ಒಂದು ಎರಡು ತಾಸು, ಸಾಯಂಕಾಲ ಒಂದು ಎರಡು ತಾಸು, ದಿನಕ್ಕೆ ಒಂದು ನಾಲ್ಕು ಕಾಸು ಕ್ಲಾಸ್ ಹಾಕಿ ಯಾರು ಟೀಚ್ ಮಾಡ್ತಾರೋ ಅವ್ರ ಹತ್ರ ನೀವು ಹೋಗ್ಬೋದು. ಈಗ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಕ್ಲಾಸ್ ಹಾಕಿ ನಿಮ್ಮನ್ನು ಹಳ್ಳಕ್ಕೆ ತಳ್ಳುವಂಥ ಕೆಲಸ ಈ ಕೋಚಿಂಗ್ ಸೆಂಟ್ರದವರು ಮಾಡ್ತಾರೆ. ಮೂರು ನಾಲ್ಕು ತಿಂಗಳು ನಿಮ್ಮ ಟೈಮ್ ವೇಸ್ಟು. ಅದಕ್ಕೋಸ್ಕರ ಕೋಚಿಂಗ್ ಸೆಂಟ್ರಿಗೆ ಹೋಗಬೇಡಿ. ಟೆಕ್ಸ್ಟ್ ಬುಕ್ಕನ್ನು ತೆಗೆದುಕೊಳ್ಳಿ, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಪೇಪರನ್ನು ತೆಗೆದುಕೊಳ್ಳಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ನಿಮಗೆ ಯೂಟ್ಯೂಬಲ್ಲಿ ಎಲ್ಲನೂ ಸಿಗುತ್ತೆ. ಇವಾಗ ಎ ಐ ಟೆಕ್ನಾಲಜಿ ಓಡ್ತಾಯಿದೆ, ಅದು ನಿಮ್ಮ ತಲೆಯಲ್ಲಿ ಮುಂಚೆ ಎಲ್ಲ ಈಗೆಲ್ಲನೂ ಸಿಗುತ್ತೆ. ಅರ್ಥ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳು. ಯಾವುದೇ ರೀತಿಯಾದಂಥ ಕೋಚಿಂಗ್ ಸೆಂಟ್ರ್ಗಳಿಗೆ ಹೋಗಬೇಡಿ. ಇಂಥ ಕೋಚಿಂಗ್ ಸೆಂಟ್ರಿಗೆ ಯಾಕೆ ಕೊಡ್ತಾರೆ ಅವರೇನು ಸುಮ್ಮನೆ ಬಾಯಿಗೆ ಬರ್ತದೆ ಮತ್ತು.